Karthika Purana. Sridevi Janamma Mahalakshmi, Bandarahalli, Bhadravati ತಾಯಿಯ ಆಶೀರ್ವಾದದೊಂದಿಗೆ. ಹದಿನಾಲ್ಕನೇ ಅಧ್ಯಾಯ. ಎತ್ತಿಗೆ ಮುದ್ರೆ ಹಾಕಿಬಿಡುವುದು. ರಾಜನೇ, Karthika hunnime ಯ ದಿನ ಪಿತೃಪ್ರೀತ್ಯರ್ಥವಾಗಿ ವೃಷೋತ್ಸರ್ಜನವನ್ನು ಮಾಡುವುದು, ಶಿವಲಿಂಗ ಸಾಲಿಗ್ರಾಮಗಳನ್ನು ದಾನ ಮಾಡುವುದು, ಬೆಟ್ಟದ ನೆಲ್ಲಿಕಾಯಿ ದಕ್ಷಿಣೆಗಳಿಂದ ದಾನ ಮಾಡುವುದು ಮುಂತಾದ ಪುಣ್ಯ ಕಾರ್ಯಗಳಿಂದ ಇಂದಿನ ಜನ್ಮದಲ್ಲಿ ಮಾಡಿದ ಸಮಸ್ತ ಪಾಪಗಳನ್ನು ಹೋಗಲಾಡಿಸಿಕೊಳ್ಳುತ್ತಾರೆ. ಪ್ರತಿ ಮನುಷ್ಯನ ಪಿತೃದೇವತೆಗಳು ತಮ್ಮ ವಂಶದಲ್ಲಿ ಯಾರಾದರೂ ಎತ್ತಿಗೆ ಮುದ್ರೆ ಹಾಕಿಬಿಡುತ್ತಾರೋ ಎಂದು ಎದುರು ನೋಡುತ್ತಿರುತ್ತಾರೆ. ಯಾರು ಶ್ರೀಮಂತರಾಗಿದ್ದು ಪುಣ್ಯ ಕಾರ್ಯಗಳನ್ನು ಮಾಡದೆ, ದಾನ ಧರ್ಮಗಳನ್ನು ಮಾಡದೆ, ಕಡೆಗೆ ಎತ್ತಿಗೆ ಮುದ್ರೆ ಹಾಕಿ ಮದುವೆ ಕೂಡ ಮಾಡುವುದಿಲ್ಲವೋ ಅಂಥವರು ಸಕಲ ನರಕಗಳನ್ನು ಅನುಭವಿಸುವುದಲ್ಲದೆ ಅವರ ಬಂಧುಗಳನ್ನು ಕೂಡ ನರಕಕ್ಕೆ ಗುರಿ ಮಾಡುತ್ತಾರೆ. ಆದ್ದರಿಂದ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ತಮ್ಮ ಶಕ್ತ್ಯಾನುಸಾರ ದಾನ ಮಾಡಿ ನಿಷ್ಠೆಯಿಂದ ವ್ರತವನ್ನಾಚರಿಸಿ ಸಾಯಂಕಾಲ ಸಮಯದಲ್ಲಿ ಶಿವಕೇಶವರಿಗೆ ದೀಪೋತ್ಸವವನ್ನಾಚರಿಸಿ ಅಂದು ರಾತ್ರಿ ಜಾಗರಣೆ ಮಾಡಿ ಮಾರನೆಯ ದಿನ ತಮ್ಮ ಶಕ್ತ್ಯಾನುಸಾರ ಬ್ರಾಹ್ಮಣರಿಗೆ ಸನ್ಯಾಸಿಗಳಿಗೆ ಭೋಜನ ಹಾಕಿದವರು ಇಹಪರ ಸುಖಗಳನ್ನು ಅನುಭವಿಸುವವರು. ಕಾರ್ತಿಕ ಮಾಸದಲ್ಲಿ ವಿಸರ್ಜಿಸಬೇಕಾದ್ದು. ಈ ಮಾಸದಲ್ಲಿ ಪರಾನ್ನ ಭಕ್ಷಣೆ ಮಾಡಬಾರದು. hunnime, ಅಮಾವಾಸ್ಯೆ, ಸೋಮವಾರ ದಿನಗಳಲ್ಲಿ, ಸೂರ್ಯ ಚಂದ್ರಗ್ರಹಣ ದಿನಗಳಲ್ಲಿ ಊಟ ಮಾಡಕೂಡದು. ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ದಿನ ಕೂಡ ರಾತ್ರಿ ಹೊತ್ತು ಊಟ ಮಾಡಬಾರದು. ಏಕಾದಶಿ, ದ್ವಾದಶಿ ವ್ರತಗಳನ್ನು ಮಾಡುವವರು ಆ ಎರಡೂ ರಾತ್ರಿಗಳು ಕಡ್ಡಾಯವಾಗಿ ಜಾಗರಣೆ ಇರಲೇಬೇಕು. ಒಂದು ಹೊತ್ತು ಮಾತ್ರವೇ ಊಟ ಮಾಡಬೇಕು. ಯಾವ ನದಿ ತನಗೆ ಹತ್ತಿರದಲ್ಲಿರುವುದು ಆ ನದಿಯಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಬೇಕು. ಒಂದು ವೇಳೆ ನದಿಗಳ ಸೌಲಭ್ಯವಿಲ್ಲದಿದ್ದಾಗ ಬಾವಿ ಬಳಿಯಲ್ಲಾಗಲಿ ಕೆರೆಗಳಲ್ಲಾಗಲಿ ಸ್ನಾನ ಮಾಡಬಹುದು. ಆಗ ಈ ಕೆಳಗಿನ ಶ್ಲೋಕವನ್ನು ಪಠಿಸಿ ಸ್ನಾನವನ್ನಾಚರಿಸಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಂ ಕುರು. ಕಾರ್ತಿಕ ಮಾಸ ವ್ರತ ಮಾಡುವವರು ಹಗಲಿನಲ್ಲಿ ಪುರಾಣ ಪಠನ, ಶ್ರವಣ, ಹರಿಕಥಾ ಕಾಲಕ್ಷೇಪಗಳಿಂದ ಕಾಲ ಕಳೆಯಬೇಕು. ಸಾಯಂಕಾಲದಲ್ಲಿ ಸಂಧ್ಯಾವಂದನಾದಿ ಕೃತ್ಯಗಳನ್ನು ಪೂರೈಸಿ ಪೂಜಾ ಮಂದಿರದಲ್ಲಿರುವ ಶಿವನನ್ನು ಕಲ್ಪೋಕ್ತವಾಗಿ ಈ ಕೆಳಗಿನ ರೀತಿಯಲ್ಲಿ ಪೂಜಿಸಬೇಕು. ಕಾರ್ತಿಕ ಮಾಸ ಶಿವಪೂಜಾ ಕಲ್ಪ. ಓಂ ಶಿವಾಯ ನಮಃ, ಧ್ಯಾನಂ ಸಮರ್ಪಯಾಮಿ. ಓಂ ಪರಮೇಶ್ವರಾಯ ನಮಃ. ಆವಾಹನಂ ಸಮರ್ಪಯಾಮಿ. ಓಂ ಕೈಲಾಸವಾಸಾಯ ನಮಃ. ನವರತ್ನ ಸಿಂಹಾಸನಂ ಸಮರ್ಪಯಾಮಿ. ಓಂ ಗೌರೀನಾಥಾಯ ನಮಃ. ಪಾದ್ಯಂ ಸಮರ್ಪಯಾಮಿ. ಓಂ ಲೋಕೇಶ್ವರಾಯ ನಮಃ. ಅರ್ಘ್ಯಂ ಸಮರ್ಪಯಾಮಿ. ಓಂ ವೃಷಭವಾಹನಾಯ ನಮಃ. ಸ್ನಾನಂ ಸಮರ್ಪಯಾಮಿ. ಓಂ ದಿಗಂಬರಾಯ ನಮಃ. ವಸ್ತ್ರಂ ಸಮರ್ಪಯಾಮಿ. ಓಂ ಜಗನ್ನಾಥಾಯ ನಮಃ. ಯಜ್ಞೋಪವಿತಂ ಸಮರ್ಪಯಾಮಿ. ಓಂ ಕಪಾಲಧಾರಿಣೇ ನಮಃ. ಗಂಧಂ ಸಮರ್ಪಯಾಮಿ. ಓಂ ಸಂಪೂರ್ಣಗುಣಾಯ ನಮಃ. ಪುಷ್ಪಂ ಸಮರ್ಪಯಾಮಿ. ಓಂ ಮಹೇಶ್ವರಾಯ ನಮಃ. ಅಕ್ಷತಾನ್ ಸಮರ್ಪಯಾಮಿ. ಓಂ ಪಾರ್ವತೀನಾಥಾಯ ನಮಃ. ಧೂಪಂ ಸಮರ್ಪಯಾಮಿ. ಓಂ ತೇಜೋರೂಪಾಯ ನಮಃ. ದೀಪಂ ಸಮರ್ಪಯಾಮಿ. ಓಂ ಲೋಕರಕ್ಷಕಾಯ ನಮಃ. ನೈವೇದ್ಯಂ ಸಮರ್ಪಯಾಮಿ. ಓಂ ತ್ರಿಲೋಚನಾಯ ನಮಃ. ಕರ್ಪೂರ ನೀರಾಂಜನಂ ಸಮರ್ಪಯಾಮಿ. ಓಂ ಶಂಕರಾಯ ನಮಃ. ಸುವರ್ಣ ಮಂತ್ರಪುಷ್ಪಂ ಸಮರ್ಪಯಾಮಿ. ಓಂ ಭವಾಯ ನಮಃ. ಪ್ರದಕ್ಷಿಣಾ ನಮಸ್ಕಾರಂ ಸಮರ್ಪಯಾಮಿ. ಈ ಪ್ರಕಾರವಾಗಿ ಕಾರ್ತಿಕ ಮಾಸವೆಲ್ಲ ಪೂಜೆ ಮಾಡಬೇಕು. ಶಿವ ಸನ್ನಿಧಿಯಲ್ಲಿ ದೀಪೋತ್ಸವ ಮಾಡಬೇಕು. ಈ ವಿಧವಾಗಿ ಶಿವಪೂಜೆ ಮಾಡಿದವರು ಧನ್ಯರಾಗುತ್ತಾರೆ. ಪೂಜಾ ನಂತರ ತನ್ನ ಶಕ್ತಿಗನುಗುಣವಾಗಿ ಬ್ರಾಹ್ಮಣರಿಗೆ ಸಮಾರಾಧನೆ ಮಾಡಿ ದಕ್ಷಿಣೆ ತಾಂಬೂಲಾದಿ ಸತ್ಕಾರಗಳಿಂದ ಸಂತೃಪ್ತಿಪಡಿಸಬೇಕು. ಈ ಕಾರ್ತಿಕ ಮಾಸದಲ್ಲಿ ಬ್ರಾಹ್ಮಣ ಸಮಾರಾಧನೆ, ಶಿವಕೇಶವರ ಸನ್ನಿಧಿಯಲ್ಲಿ ನಿತ್ಯ ದೀಪೋತ್ಸವ, ತುಳಸಿ ಕಟ್ಟೆ ಹತ್ತಿರ ಕರ್ಪೂರ ಆರತಿಗಳಿಂದ ದೀಪಾರಾಧನೆಯನ್ನು ಮಾಡಿದವರ ವಂಶಸ್ಥರಿಗೆ ಪಿತೃದೇವತೆಗಳಿಗೆ ಮೋಕ್ಷ ಉಂಟಾಗುತ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಎತ್ತಿಗೆ ಮುದ್ರೆ ಅಂದರೆ ಋಷ್ಯೋತ್ಸರ್ಗ ಮಾಡುವುದರಿಂದ ಅಧಿಕ ಫಲ ದೊರೆತು ಮುಕ್ತಿ ಲಭಿಸುತ್ತದೆ. ಈ ವ್ರತವನ್ನು ಶಾಸ್ತ್ರೋಕ್ತವಾಗಿ ಆಚರಿಸುವವರಿಗೆ ಹದಿನೈದು ಜನ್ಮಗಳ ಪೂರ್ವಜ್ಞಾನ ಉಂಟಾಗುತ್ತದೆ. ವ್ರತವನ್ನು ಮಾಡಿದವರು ಪುರಾಣವನ್ನು ಓದಿದರೂ ಕೇಳಿದರೂ ಅಂಥವರಿಗೆ ಸಕಲ ಐಶ್ವರ್ಯಗಳು ಉಂಟಾಗಿ ಮೋಕ್ಷ ಪ್ರಾಪ್ತವಾಗುತ್ತದೆ ಎಂಬಲ್ಲಿಗೆ ಕಾರ್ತಿಕ ಪುರಾಣದಲ್ಲಿ ಹದಿನಾಲ್ಕನೇ ಅಧ್ಯಾಯವು ಮುಕ್ತಾಯವಾಯಿತು.